ಏನು ಡಿಸಿಷನ್ ತೊಗೋಬೇಕನ್ನೋದು ಗೊತ್ತಾಗತ್ತಿಲ್ಲಲ್ಲ. ಒಂದು ಕಡೆ ಅಪ್ಪ ಅಮ್ಮ ತಂಗಿ, ಇನ್ನೊಂದು ಕಡೆ ಹೆಂಡತಿ. ಯಾರ ಮಾತು ಕೇಳೋದು? ಹಾಂ, ಇದ್ರೊಳಗೆ ನಾನು ಪ್ರೀತಿದ ಹೆಲ್ಪ್ ಕೇಳ್ತೇನೆ. ಆಕಿಗೆ ಹೋಗಿ ಎಲ್ಲ ಹೇಳ್ಬಿಡ್ತೇನೆ, ನಂದು ಈ ಥರ ಸಿಚುವೇಶನ್ ಐತಿ, ಹೆಂಗೆ ನಿಭಾಯಿಸ್ಬೇಕು, ಏನು ಮಾಡ್ಬೇಕನ್ನೋದು ಗೊತ್ತಾಗತ್ತಿಲ್ಲ ಅಂಥೇಳಿ. ಅಯ್ಯೋ, ನಾನೀಗ ಹೋಗಿ ಆಕಿ ಹತ್ರ ಸೊಲ್ಯೂಷನ್ ಕೇಳಿದೆ ಅಂತ ಇಟ್ಕೋ, ಅವಾಗ ಆಕಿಗೆ ನನ್ನ ಮೇಲೆ ಒಂಥರ ಅಸಹ್ಯ ಅನ್ಸಲ್ಲ. ನೋಡು, ನಮ್ಮಣ್ಣ ಸರಿ ಇದ್ದಿದ್ರ ಕಡೆ ಬಿಟ್ಟು ಅವ್ನ ಹೆಂಡತಿ ತಪ್ಪದಾಳ ಮತ್ತು ಆಕಿನ ಪರವಾಗಿನ ಯೋಚನೆ ಮಾಡಕತ್ತಾನ ಅಂಥೇಳಿ. ಹಾಂ ಹೌದು, ಬೇಡ, ಏನು ಮಾಡೋದು? ನನಗೆ ಗೊತ್ತು ನನ್ನ ಹೆಂಡತಿ ಮಾಡಕತ್ತಿದ್ದು ತಪ್ಪಂಥೇಳಿ, ಆದ್ರೆ ಆಕಿನ ಬಿಟ್ಕೊಡಕ್ಕೆ ನನಗೆ ಇಷ್ಟ ಇಲ್ಲ. ಹೆಂಗಾರ ಮಾಡಿ ಸುಮಾರು ಮನಸ್ಸು ಬದಲಾಯಿಸ್ಬೇಕು. ಹ್ಞೂ ಹೌದು. ಸುಮಾ, ಸುಮಾ ಇರಲಿ, ಹೇಳೋ ತನಕ ಕಾಯ್ತೀನಿ, ಕಾದಿದ್ದು ಆಮೇಲೆ ಏನು ಬೇಕಾದ್ರೆ ನೋಡಿ ಡಿಸ್ಕಸ್ ಮಾಡಿದ್ರೆ ಆತು. ಈಗ ನನ್ನ ಮಗುಗೂ ನನ್ನ ಮಗಳಿಗೂ ಇಲ್ಲೇ ಇರೋದು ಬೇಕಾಗೈತಿ. ನಾನು ಇಲ್ಲೇ ಇರ್ಬೇಕಂತ ಡಿಸೈಡ್ ಮಾಡೇನಿ. ಸುಮಾನ್ ಸಲುವಾಗಿ ನಮ್ಮ ಲೈಫ್ನೆಲ್ಲ ಹಾಳು ಮಾಡ್ಕೊಳಕ್ಕಾಗ್ತೈತಾ? ಹೌದು, ಆಕೀಗ ಇನ್ನೊಂದು ಸರಿ ತಿಳಿಸಿ ಹೇಳಬೇಕು. ಮುಂದಿನ ಜೀವನಕ್ಕೆ ನಾನು ಕರೆಕ್ಟಾಗಿ ನಿರ್ಧಾರ ತೊಗೊಳ್ಳೇಬೇಕು. ಈಗ ತೊಗೊಂಡಿಲ್ಲ ಅಂದ್ರೆ ಮುಂದೆ ಯಾವಾಗೂ ಆಗಂಗಿಲ್ಲ. ಹ್ಞೂ ಹೌದು. ಒಂದು ವೇಳೆ ನಾನು ಏನಾರು ಈಗ ಪ್ರೀತಿ ಹತ್ರ ಹೋಗಿ ಇದ್ರ ಬಗ್ಗೆ ಮಾತಾಡಿದೆ ಅಂತ ಅಂದ್ರೆ ಆಕಿಗೆ ಏನು ಅನಿಸುತ್ತೆ ಅಂದ್ರೆ, ನಮ್ಮ ಅಣ್ಣಗ ಮನ್ಯಾಗಿಂದ ಒಂದು ಸಣ್ಣ ಪರಿಸ್ಥಿತಿನ ನಿಭಾಯಿಸೋಕ್ಕಾಗತ್ತಿಲ್ಲ, ಮತ್ತು ಅಪ್ಪಾಜಿದ ಬಿಸ್ನೆಸ್ ಹೆಂಗೆ ನಿಭಾಯಿಸ್ಬೋದು ಅಂತೇಳಿ ಆಕಿಗ ಅನ್ಸಲ್ಲ. ಹ್ಞೂ ಹೌದು, ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ಬೇಕಂತ ಅಂದ್ರೆ ಮೊದಲು ಮನ್ಯಾಗಿನ ಸಣ್ಣ ಪುಟ್ಟ ಇಂಥ ತೊಂದರೆಗಳನ್ನ ನಿಭಾಯಿಸ್ಕೊಂಡು ಪರಿಹರಿಸ್ಕೊಂಡು ಮುಂದುವರಿಬೇಕು. ಇಲ್ಲಾಂದ್ರೆ ಏನು ಸಾಧನೆ ಮಾಡೋಕ್ಕೂ ಆಗಂಗಿಲ್ಲ. ಹ್ಞೂ ಸರಿಯಾದ ನಿರ್ಧಾರ ಮಾಡ್ತೀನಿ. ಏನು ಈಕಿನ್ನೂ ಬಂದೇ ಇಲ್ಲ ಶ್ವೇತಾ? ಇಲ್ಲ, ಇನ್ನೂ ಸ್ವಲ್ಪ ಹೊತ್ತು ಕುತ್ಕೊಂಡು ಕಾಯೋಣ, ಬರ್ಬೋದು. ಯಾಕೆ ಇವತ್ತು ಆಫೀಸಿಗೂ ಬಂದಿಲ್ಲ? ಅರ್ಜೆಂಟ್ ಐತಿ ಅಂತ ಫೋನ್ ಬೇರೆ ಮಾಡಿದ್ಲು, ಯಾಕೆ ಬಂದಿಲ್ಲ ಏನ? ಆಕಿ ಮಾತಾಡೋದು ನೋಡಿದ್ರೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆದಂಗೆ ಐತಿ ಮನ್ಯಾಗ. ನಾನು ಫೋನ್ ಮಾಡಿ ಕೇಳಲ್ಲ ಏನ? ಆಕಿ ಬರೋ ತನಕ ವೇಟ್ ಮಾಡ್ಲಾ?
ಅಯ್ಯೋ, ಲೇಟ್ ಆಗ್ತೇನ. ಸತೀಶ್ ಆಲ್ರೆಡಿ ಬಂದು ಕಾಯಕತ್ತಾರ. ಸತೀಶ್, ಭಾಳ ತತ್ತು ಬಂದ.
ಅದು ಶ್ವೇತಾ, ಈಗ ಬಂದು ಒಂದು ಹದಿನೈದು ನಿಮಿಷ ಆತ, ಬಾ ಕುಂದ್ರು.
ಸಾರಿನಾ, ನಿಮ್ಗೆ ವೇಟ್ ಮಾಡಿಸ್ಬಿಟ್ಟೆ.
ಇರಲಿ, ಅದೆಲ್ಲ ಇರಲಿ, ಪರವಾಗಿಲ್ಲ. ಅಂದಂಗ ಇವತ್ತು ಯಾಕೆ ಆಫೀಸಿಗೆ ಬಂದಿದ್ದಿಲ್ಲ?
ಇಲ್ಲ, ಮನ್ಯಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಾಗಾಗಿ ರಜೆ ಹಾಕೊಂಡಿದ್ದೆ.
ಹೌದಾ? ಯಾಕೋ ಈ ನಡುವೆ ನೀವು ಅಷ್ಟು ಆ್ಯಕ್ಟಿವ್ ಆಗಿದ್ದಂಗಿಲ್ಲ, ಯಾಕೆ ಏನಾರ ಪ್ರಾಬ್ಲಮ್ ಐತಿ?
ಆ, ಅದು ಸತೀಶ್.
ಶ್ವೇತಾ, ಏನಾರ ಇದ್ರೆ ಹೇಳಿ ನನ್ನ ಮುಂದೆ, ನಾನು ಆದಷ್ಟು ಅದನ್ನ ಸಾಲ್ವ್ ಮಾಡೋಕೆ ಪ್ರಯತ್ನ ಪಡ್ತೇನೆ.
ಹೌದು ಸತೀಶ್, ನಾ ಅದ ಉದ್ದೇಶಕ್ಕೆ ನಿಮ್ಮನ್ನು ಕರೆಸಿದ್ದೀಗ.
ಹೌದಾ, ಕುತ್ಕೋ. ಸ್ನೇಹಿತರೆ, ಈಗ ಈ ಕ್ಯಾರೆಕ್ಟರ್ ಇಲ್ಲಿ ತಗೊಳ್ಳೋ ಉದ್ದೇಶ ಏನು ಅಂತ ಅಂತಂದ್ರೆ, ಇಲ್ಲೇ ಕುತ್ಕೊಂಡಿರೋ ಕ್ಯಾರೆಕ್ಟರ್ ಇತ್ತಲ್ಲ, ಅದು ನಾನು ಸ್ಟೋರಿ ತಗೊಂತಾ ಇರೋದು ರಿಯಲ್ ಸ್ಟೋರಿ, ಅಂದ್ರೆ ರಿಯಲ್ ಸ್ಟೋರಿಗೆ ರಿಲೇಟ್ ಆಗಿರುವಂಥದ್ದು, ರೀಸೆಂಟ್ ಆಗಿ ನಾನು ನೋಡಿರೋದು. ಈ ಕ್ಯಾರೆಕ್ಟರ್ದ ಕತೆ ಅದಕ್ಕೆ ತಗೊಂಡೇನಿ ಅಂತಂದ್ರೆ ಜನರೊಳಗಡೆ ಒಂದು ಅವೇರ್ನೆಸ್ ಮೂಡಿಸೋದ್ರ ಸಲುವಾಗಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಈಗ ಹೆಚ್ಚಾಗಿ ಸಣ್ಣ ಹುಡುಗರಿದ್ದಾಗಿಂದನ ಈ ಪಾನ್ ಗುಟ್ಕಾ ಜರ್ದ ಅನ್ನೋದಿರ್ತದಲ್ಲ, ಅದನ್ನ ತಿನ್ನಕ್ ಶುರು ಮಾಡಿರ್ತಾರ. ಬರ್ತಾ ಬರ್ತಾ ಅದು ಅತಿರೇಕಕ್ಕೆ ಹೋಗ್ಬಿಡ್ತೈತಿ. ಎಲ್ಲಿವರೆಗೂ ಅಂತ ಅಂದ್ರೆ ಅವ್ರಿಗೆ ಅದನ್ನ ಬಿಟ್ಟಿರಕ್ ಆಗಂಗಿಲ್ಲ, ಯಾರು ಏನೋ ಹೇಳಿದ್ರು ಕಂಟ್ರೋಲ್ ಮಾಡಕ್ ಆಗಂಗಿಲ್ಲ. ಅದರಿಂದ ಇವ್ರ ಜೀವನದೊಳಗಡೆ ಏನೇನ್ ತೊಂದರೆ ಆಯ್ತು, ಏನ್ ತೊಂದರೆ ಅನುಭವಿಸಿದ್ರು ಅನ್ನೋದು ಒಂದು ತೋರಿಸ್ಬೇಕಿತ್ತು ನಾನು. ಆದ್ರೆ ಇವ್ರಿಗೆ ಇಟ್ಟಂತ ಹೆಸರು ನಿಜ ಹೆಸರಲ್ಲ, ಜಸ್ಟ್ ಒಂದು ಪಾರ್ಟ್ ತಗೊಂಡೇನಿ. ಆಯ್ತು, ಸ್ಟೋರಿ ಕಂಟಿನ್ಯೂ ಮಾಡೋಣ ಬರ್ರಿ. ಹಾ ಶ್ವೇತಾ, ಹೇಳಿ ಏನಾಯ್ತು?
ಅದು ಸತೀಶ್, ನಾನು ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಮಾತಾಡಬೇಕಿತ್ತು.
ಏನ್ ಹೇಳಿ ಶ್ವೇತಾ?
ನಿನಗೆ ಗೊತ್ತಿರೋಂಗ ನಮ್ಮ ಮನ್ಯಾಗ ನಮ್ಮ ಮನೆಯವರು ಭಾಳ ಈ ಗುಟ್ಕಾ ಅನ್ನೋದು ತಿಂತಾರ.
ಹಾ ಹೌದು, ಎಷ್ಟು ಹೇಳಿದ್ರು ಬಿಟ್ಟಿಲ್ಲ. ಈ ಗುಟ್ಕಾ, ಪಾನ್, ಜರ್ದಾ, ತಂಬಾಕು ಇದನ್ನೆಲ್ಲ ತಿನ್ಬಾರ್ದು.
ಹೌದು, ನಮ್ಮ ಮನ್ಯಾಗ ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಈಗ ನನ್ನ ಮಗನೂ ಬೇರೆ ಹೇಳ್ತಾನ, ಅವ್ನಿಗಿನ್ನೂ ಈಗ ಒಂದು ಐದು ವರ್ಷ ಅಷ್ಟ.
ಆ ಐದು ವರ್ಷದ ಹುಡುಗ ತಿಳುವಳಿಕೆ ಐತಿ, ನಿನ್ ಗಂಡಗ್ ಬುದ್ಧಿ ಇಲ್ಲ.
ಏನು ಮಾಡೋದು, ಎಷ್ಟು ಹೇಳಿದ್ರು ಕೇಳಾಕತ್ತಿಲ್ಲ. ಆಲ್ರೆಡಿ ಈಗ ಅವ್ರೀಗ
ಏನು ಶ್ವೇತಾ ಹೇಳು.
ಅವ್ರಿಗೆ ಆಲ್ರೆಡಿ ಈಗ ಒಂದ್ಸರಿ ಅಂದ್ರೆ ಮೌತ್ ಕ್ಯಾನ್ಸರ್ ಬಂದು ಅದು ಗುಳ್ಳಿ ಅಂದ್ರೆ ಈ ಬಾಯಿ ಒಳಗಡೆ ಒಂದು ಅಲ್ಸರ್ ಥರ ಆಗಿತ್ತು. ಅದು ಸ್ಟೇಜ್ ಒನ್ ಟೂ ಇದ್ದಾಗ ಆಪ್ರೇಷನ್ ಮಾಡಿ ಕಟ್ ಮಾಡಿದ್ರು.
ಹಾಂ ಹೌದು, ನಾನು ಯಾವಾಗಲೂ ಅವ್ರು ನೋಡಿದಾಗ ಅವ್ರದ್ದು ಇಲ್ಲಿ ಮುಖದ ಹತ್ರ ಇಲ್ಲೊಂದು ಸ್ಟಿಚ್ ಹಾಕ್ದಂಗೆ ಕಾಣಿಸ್ತಿತ್ತು.
ಹಾಂ ಹೌದು, ಆಮೇಲೆ ಈಗ ಅದು ಮತ್ತೆ ಬೆಳೆಯಾಕತ್ತೈತಿ.
ಏನು ಮತ್ತೆ ಬೆಳೆಯಕತ್ತೈತಾ?
ಹಾಂ ಹೌದು.
ಡಾಕ್ಟ್ರ್ ಏನಂತಾರ?
ಏನಿಲ್ಲ, ಇನ್ನೊಮ್ಮೆ ಆಪ್ರೇಷನ್ ಮಾಡ್ಬೇಕು ಅಂತಾರ.
ಮತ್ತೆ ಮಾಡಿಸ್ಬೇಕಲ್ಲ.
ಆದ್ರೆ ಅವರು ಈಗ ಒಂದೇ ಸರಿ ಆದಾಗ ಅವ್ರದ್ದು ಆ ಥರ ವಿಕಾರ ಮುಖ ಆಗ್ಬಿಟ್ಟಿತ್ತಲ್ಲ, ಹಾಗಾಗಿ ಹೆದರಿ ಮಾಡಿಸ್ಕೊಳಕ್ಕೆ ಬರಾಕತ್ತಿಲ್ಲ.
ಅಲ್ಲ, ಈ ರೀತಿ ಸಮಸ್ಯೆ ಆದಾಗ ಅದನ್ನು ಕಟ್ ಮಾಡಿ ತೆಗಿಲೇಬೇಕಲ್ಲ, ಇಲ್ಲ ಅಂದ್ರೆ ಮತ್ತೆ ಬೇರೆ ಬೇರೆ ಕಡೆ ಹಬ್ಬತೈತಿ.
ಮತ್ತೆ ಬಂದಿತ್ತಲ್ಲ, ಹಾಗಾಗಿ ಅವರು ಒಂದು ಸ್ವಲ್ಪ ಹೆದರಕತ್ತಾರ.
ಅಲ್ಲ, ಇದು ಮೌತ್ ಕ್ಯಾನ್ಸರ್ ಆಗಿ ಅದೆಲ್ಲ ಕಟ್ ಮಾಡಿ ತೆಗೆದ್ಮೇಲೂ ನಿಮ್ಮ ಮನೆಯವ್ರು ತಿನ್ನಕ್ಕೆ ಶುರು ಮಾಡಿದ್ರ?
ಹೌದು ಸತೀಶ್.
ಅಲ್ಲ, ನಿನ್ನ ಗಂಡಗ ಏನು ಬುದ್ಧಿ ಅನ್ನೋದು ಐತೆ ಇಲ್ಲ ಅನ್ನೋದು ನನಗೆ ಅರ್ಥ ಆಗಕತ್ತಿಲ್ಲ. ಹಿಂಗೆ ಯಾರು ಮಾಡ್ತಾರ ಏನು? ತನ್ನ ಜೀವನ ಒಂದು ನೋಡ್ಕೊಂಡ್ಬಿಡ್ತಾನಲ್ಲ. ನಿನ್ಗೊಬ್ಬನು ಸಣ್ಣ ಮಗ ಅದನ, ನೀನು ಕೆಲ್ಸಕ್ಕೆ ಹೊಂಟಿದಿ, ತಾನಂತ್ರ ಏನೂ ಮಾಡಂಗಿಲ್ಲ, ಹೋಗ್ಲಿ ಪರವಾಗಿಲ್ಲ. ಈಗ ನಾನು ಏನಾರ ಬಂದು ಮಾತಾಡ್ಬೇಕೇನು ಅವ್ರ ಜೋಡಿ?
ಏನೂ ಇಲ್ಲ ಸತೀಶ್, ನನಗೆ ಒಂದು ಒಳ್ಳೆ ಡಾಕ್ಟರ್ನ ನೀನು ಮೀಟ್ ಮಾಡಿಸಿದ್ರೆ ಸಾಕು. ಯಾಕಂದ್ರೆ ನನಗೆ ಅವ್ರನ್ನ ಪೂರ್ತಿ ಗುಣಮುಖರನ್ನಾಗಿ ಮಾಡಬೇಕು.
ಆದ್ರೆ ಏನು ಉಪಯೋಗ? ಒಂದ್ಸರಿ ಮಾಡಿಸಿದ್ಮೇಲೆ ಮತ್ತೆ ತಿನ್ನಕ್ಕೆ ಚಾಲು ಮಾಡ್ಯಾನ, ಮತ್ತೆ ಈಗ ಇನ್ನೊಂದ್ಸಲಿ ಮಾಡಿಸಿದ್ಮೇಲೆ ಮತ್ತೆ ತಿನ್ನಲ್ಲ ಅಂತ ಏನು ಗ್ಯಾರಂಟಿ?
ಇಲ್ಲ, ಈ ಸರಿ ಅವ್ರಿಗೆ ರಗಡಗಡ ಆಗ್ಬಿಟ್ಟೈತಿ, ಅನ್ಭೋಸಕ್ಕಾಗತ್ತಿಲ್ಲ, ಅಷ್ಟು ನೋವು ಬರಾಕತ್ತೈತೆ ಅಂತ ಅವರಿಗೆ. ಒಂಥರ ಹಿಂಗೆ ಮುಖ ಪೂರ್ತಿ ಸೊಟ್ಟಾಗ್ಬಿಟ್ಟೈತಿ. ಇಲ್ಲಿ ಗಲ್ಲದ ಹತ್ರ ದೌಡಿ ಐತಲ್ಲ, ಅದು ಪೂರ್ತಿ ಹಿಂಗೆ ಉಬ್ಬದಂಗೆ ಆಗ್ಬಿಟ್ಟೈತಿ, ಪೂರ್ತಿ ಮುಖನ ಸೊಟ್ಟಾಗ್ಬಿಟ್ಟೈತಿ. ಏನು ಮಾಡ್ಬೇಕನ್ನೋದು ಗೊತ್ತಾಗತ್ತಿಲ್ಲ. ಅದ್ರಾಗ ಬೇರೆ ಅವ್ರ ಫ್ರೆಂಡ್ ಮೊನ್ನೆ ಒಬ್ಬನು, ಅವನಿಗೂ ಈಗ ಮೌತ್ ಕ್ಯಾನ್ಸರ್ ಆಗಿ ಎಂಟೊಂಬತ್ತು ತಿಂಗಳಾಗಿತ್ತಂತ.
ಏನೋ ಅವ್ರ ಫ್ರೆಂಡಿಗೂ ಆಗಿತ್ತಂತ?
ಹ್ಞೂ ಹೌದು, ಅವ್ರಿಗೆ ಫಸ್ಟ್ ಸ್ಟೇಜ್ ಒಳಗಡೆನ ರೆಕಗ್ನೈಸ್ ಆಗೈತಿ. ಡಾಕ್ಟ್ರು ಹಿಂಗೆ ಆಪರೇಷನ್ ಮಾಡ್ಬೇಕ್ರಿ ಅಂತ ಹೇಳಿದಾಗ ಅವ್ರು ಏನು ಮಾಡ್ಬಿಟ್ಟಾರ, ಹೆದ್ರಿ ಯಾರಿಗೂ ಹೇಳೇ ಇಲ್ಲ. ಮನ್ಯಾಗ ಅವ್ರ ಅಣ್ಣಗಷ್ಟೇ ಹೇಳ್ಬಿಟ್ಟಾರ.
ಹೌದಾ? ಅವ್ರಣ್ಣ ಮತ್ತೆ ಏನು ಮಾಡಿಸ್ಲಿಲ್ಲ?
ಇಲ್ಲ, ಆಪರೇಷನ್ ಮಾಡಿದ್ರೆ ಮೊದಲ ಇವ್ರದ್ದು ಆಪರೇಷನ್ ಆಗಿದ್ದು ನೋಡಿದ್ರಲ್ಲ, ಮುಖ ಎಲ್ಲೇ ಒಂಥರ ವಿಕಾರವಾಗಿ ಕಾಣಿಸ್ತೈತಿ ಅಂತೇಳಿ ಹೆದರಿ ಮನ್ಯಾಗ ಯಾರಿಗೂ ಹೇಳ್ಬೇಡ, ನನಗೆ ಆಪರೇಷನ್ ಬೇಡ ಅಂತ ಹೇಳಿ ಅವ್ರ ಅಣ್ಣಗ ಭಾಳ ಕನ್ವಿನ್ಸ್ ಮಾಡಿ ಮಾತು ತಗೊಂಡಿದ್ರಂತ.
ಏನೋ ಪ್ರಾಮಿಸ್ ತಗೊಂಡಿದ್ರಾ?
ಹ್ಞೂ ಹೌದು, ಪ್ರಾಮಿಸ್ ತಗೊಂಡು ಏನು ಅಂದ್ರೆ ಟ್ರೀಟ್ಮೆಂಟ್ ಏನು ತಗೊಳ್ಳೇ ಇಲ್ಲ, ಅಲ್ಲಿಗೆ ಬಿಟ್ಬಿಟ್ಟಿದ್ರು.
ಅಲ್ಲ, ಎಂಥವ್ರು ಅದಾರ ಅವರು? ಅಟ್ಲೀಸ್ಟ್ ಅವ್ರ ಅಣ್ಣ ಮನ್ಯಾಗ ಯಾರಿಗಾರ ಹೇಳ್ಬಾರ್ದಾ? ಇಂಥ ವಿಷಯನ ನೆಗ್ಲೆಕ್ಟ್ ಮಾಡ್ತಾರೆ ಶ್ವೇತಾ? ಸರಿ, ಮುಂದೇನಾತು?
ಇಲ್ಲ, ಅವ್ರ ಅಣ್ಣನ ಹತ್ರ ಏನಂದಿದ್ರಂದ್ರೆ, ನೀ ಯಾರ್ದಾರ ಮುಂದೆ ಏನಾರ ಹೇಳಿದಿ ಅಂತ ಅಂದ್ರೆ ನಾ ಸೂಸೈಡ್ ಮಾಡ್ಕೊಂಡ್ಬಿಡ್ತೇನೆ ಅಂತ ಹೇಳಿ ಅಂದಿದ್ರಂತ.
ಏನು ಸೂಸೈಡಾ? ಅಯ್ಯೋ, ಏನು ಶ್ವೇತಾ ಇದು, ನನಗೊಂಥರ ಹೆದರ್ಕಿನ ಬರಾಕತ್ತೈತೆ ನೋಡಿ ಇದೆಲ್ಲ ಕೇಳಿದ್ರ. ಸರಿ, ಈಗ ಏನಾಯ್ತು ಮುಂದೆ ಅವ್ರದ್ದು?
ಏನಿಲ್ಲ, ಹಿಂಗಾಯ್ತು. ಲಾಸ್ಟ್ ಲಾಸ್ಟಿಗೆ ಭಾಳ ಗಂಭೀರ ಆಗಿ ಅವರು ಆಪರೇಷನ್ ಮಾಡಬೇಕಾರ ಮತ್ತೇನೋ ಸ್ಟ್ರೋಕ್ ಏನೋ ಆಗಿ ಸತ್ತೋಗ್ಬಿಟ್ರಂತ.
ಛೇ, ಅದ ಮೊದ್ಲಿಗ ರೆಕಗ್ನೈಸ್ ಆದಾಗ ಟ್ರೀಟ್ಮೆಂಟ್ ತೊಗೊಂಡ್ಬಿಟ್ಟಿದ್ರು ಅಂದಿದ್ರೆ ಇವತ್ತಿಂಥ ಪರಿಸ್ಥಿತಿನ ಬರ್ತಿರ್ಲಿಲ್ಲ. ಅವ್ರಿಗೆ ಮಕ್ಕಳು ಏನಾರ ಅದಾವ?
ಹಾಂ, ಒಂದು ಹುಡುಗಿ ಐತಿ, ಅದು ಪಾಪ ಸಣ್ಣದೈತಿ. ಅವ್ರ ಮನೆಗೂ ಪಾಪ ಗೋಳ ಕೇಳಂಗಿಲ್ಲ, ಎಲ್ಲ ಚೆನ್ನಾಗಿತ್ತು. ಅವ್ರ ಮನ್ಯಾಗ ಎಲ್ಲಾರು ಕೂಡ ಇದ್ರು. ಆದ್ರೆ ಇದು ಒಂದು ಬಂದು ಅವ್ರ ಮನೆ ಒಳಗಡೆ ಎಲ್ಲ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತು.
ಛೇ, ಅದು ರೆಕಗ್ನೈಸ್ ಆದಾಗಾರ ಬಿಟ್ರೇನವ್ರು?
ಇಲ್ಲ, ಅಷ್ಟಾದ್ಮೇಲೂ ತಿಂತಿದ್ರಂತ.
ಛೇ, ಏನಪ್ಪ ಇದು? ಹಾಂ, ಈ ಜನರಿಗೆ ಒಟ್ಟ ಅರ್ಥನ ಆಗಂಗಿಲ್ಲ ನೋಡು. ಎಲ್ಲ ಇಂಥವಾಗಿರೋದು ನೋಡ್ತಾರ, ಪಾನ್ ಗುಟ್ಕಾ ತಂಬಾಕು ಇಂಥದ್ದೆಲ್ಲ ತಿನ್ನೋದ್ರಿಂದ ಆರೋಗ್ಯ ಸಮಸ್ಯೆ ಭಾಳ ಐತಿ. ಅದಕ್ಕಲ್ಲ ನಾವು ಯಾವ್ದಾರ ಮೂವಿ ನೋಡಕ್ ಹೋದ್ರ ಸ್ಟಾರ್ಟಿಂಗ್ ಅವ್ರದ್ದೊಂದು ಅಡ್ವರ್ಟೈಸ್ ಹಾಕ್ತಿದ್ರು, ಗೊತ್ತೈತನ ಅದು? ಅವ್ರ ಹೆಸರು ಸುನೀತಾನೇನ ಐತ್ ನೋಡು.
ಹ್ಞೂ ಹೌದು, ನಾನು ನಮ್ಮ ಮನೆಯವ್ರ ಜೊತೆಗೆ ಯಾವಾಗಲೂ ಮೂವಿ ನೋಡಕ್ಕೆ ಹೋದಾಗ ಅಡ್ವರ್ಟೈಸ್ ಬರ್ತಿತ್ತು, ಅವ್ರಿಗೆ ತೋರಿಸ್ತಿದ್ದೆ. ಅಷ್ಟಲ್ಲ, ಮನೆ ಒಳಗೆ ಬಂದಾಗೂ ತೋರಿಸ್ತಿದ್ದೆ. ಆದ್ರೂ ಅವರು ಅದನ್ನ ತಿನ್ನೋದು ಬಿಡ್ತಿರ್ಲಿಲ್ಲ.
ಅಲ್ಲ, ನೀವು ಒಟ್ಟ ಬಿಡ್ಸಕ್ಕೆ ಪ್ರಯತ್ನನ ಮಾಡಲಿಲ್ಲ?
ನಾನು ಎಷ್ಟು ಹೇಳ್ತಿದ್ದೆ ಸತೀಶ್, ಆದ್ರೆ ಅವ್ರು ಅದಾರಲ್ಲ, ನನಗೆ ಬಿಡಕ್ಕೆ ಆಗಕತ್ತಿಲ್ಲ ಶ್ವೇತಾ, ಅದೇನೋ ಒಂಥರ ನನಗೆ ಮೈಂಡ್ ಮೇಲೆ ರೂಲ್ ಮಾಡಕತ್ತೈತಿ ಅಂತ ಹೇಳ್ತಿದ್ರು. ಅಷ್ಟೇ ಅಲ್ಲ, ಅವ್ರ ಫ್ರೆಂಡ್ಸ್ ಗ್ರೂಪ್ ಒಳಗಡೆ ಈ ಗುಟ್ಕಾ ತಿನ್ನೋದ್ರಿಂದ ಭಾಳ ಅಂದ್ರೆ ಭಾಳ ತೊಂದರೆ ಆಗ್ಯಾವು. ಅದನ್ನೆಲ್ಲ ನೋಡಿನವರು ಬಿಡಾಕ ರೆಡಿ ಇರಲಿಲ್ಲ.
ಫ್ರೆಂಡ್ಸ್ ಗ್ರೂಪ್ ಒಳಗಡೆ ತೊಂದರೆ ಆಗಿದ್ದು ಹೋಗಲಿ, ತಮ್ಗೆ ಸ್ವತಃ ತೊಂದರೆ ಆಗಿದ್ದು ನೋಡಿಯಾರ ಅವರು ಸುಧಾರಿಸ್ಬೋದಿತ್ತಲ್ಲ, ಮತ್ತೆ ಯಾಕೆ ಶುರು ಮಾಡಿದ್ರು?
ಅದು ಒಂಥರ ಅದು ನೋಡಿ ಚೀಟ್ ನೋಡಿದ ತಕ್ಷಣ ಅವ್ರಿಗೆ ತಿನ್ಬೇಕಂತ ಟೆಂಪ್ಟ್ ಆಗ್ತಿತ್ತಂತ. ಎಷ್ಟು ಹೇಳಿದ್ರು ಕೇಳಿಲ್ಲ.
ಹ್ಞೂ, ಮತ್ತು ಅದ್ರೊಳಗೆ ಅಂತ ಐಟಮ್ ಹಾಕಿರ್ತಾರ. ನಂಗೆ ಗೊತ್ತಿರೋ ಪ್ರಕಾರ ನಮ್ಮ ಫ್ರೆಂಡ್ ಒಬ್ಬನು ಹೇಳೋನು, ಏನೇನೋ ಸ್ಮಾಲ್ ಗ್ಲಾಸ್ ಪೀಸ್ ಎಲ್ಲ ಹಾಕಿರ್ತಾರಂತ, ಅದು ಬಾಯಾಗ ಇಟ್ಕೊಂಡ್ರೆ ಹಂಗೆ ತಿಂತಾನೆ ಇರ್ಬೇಕು ಅನಿಸುತ್ತಂತ. ದಿನಕ್ಕೆ ಎಷ್ಟು ತಿಂತಿದ್ರು?
ಎಷ್ಟು ತಿಂತಿದ್ರಂತ ಏನು ಹೇಳಿ ಸತೀಶ್, ಲೆಕ್ಕ ಇಲ್ದಷ್ಟು ತಿಂತಿದ್ರು ನೋಡು.
ಹಾಂ, ನನ್ನ ಫ್ರೆಂಡು ಒಬ್ಬನು ನೋಡಿದ್ದೆ ನಾನು, ಅವರು ತಿಂತಿದ್ರು. ಮುಂಚೆ ಇದು ಟೊಬ್ಯಾಕೋ ಕಂಟೆಂಟ್ ಅಂದ್ರೆ ಈ ಗುಟ್ಕಾ ಒಳಗಿಂದೆಲ್ಲ ಬ್ಯಾನ್ ಮಾಡ್ಬೇಕು ಅಂತಂದು ಹೇಳಿ ಬಂತಲ್ಲ, ಅವಾಗ ಅಷ್ಟು ಬರ್ತಿದ್ದಿಲ್ಲ ಮಿಕ್ಸ್. ಯಾವಾಗ ಅದು ಬ್ಯಾನ್ ಆತ್ ನೋಡು, ಅವಾಗ ಅದು ಸಪ್ರೇಟ್ ಬರಕ್ಕೆ ಶುರು ಆತು. ಅವಾಗಿಂದ ಅದು ಅವನು ತಿನ್ನಕ್ಕೆ ಶುರು ಮಾಡ್ದವನು ಒಟ್ಟ ನಿಲ್ಲಿಸ್ತಾನೆ ಇರಲಿಲ್ಲ. ಅಂದ್ರೆ ಅದ್ರೊಳಗಡೆ ಒಂದು ಟೆನ್ ಪರ್ಸೆಂಟ್ ಇತ್ತು ಅಂತ ಅಂದ್ರೆ ಇವ್ನು ಸಪ್ರೇಟ್ ಹಾಕೋಕತ್ತಾಗಿಂದ ಸಿಕ್ಕಾಪಟ್ಟಿ ತಿನ್ನಾಕತ್ ಬಿಟ್ಟಿದ್ದ.
ಹಾ ಸತೀಶ್, ಇವರು ಹಂಗ ಸೇಮ್ ಅದು ಸಪ್ರೇಟ್ ತಿನ್ನಕ್ಕೆ ಶುರು ಮಾಡ್ದಾಗಿಂದನ ಜಾಸ್ತಿ ತಿನ್ನಕ್ಕೆ ಶುರು ಮಾಡಿದ್ದು. ಇನ್ಫ್ಯಾಕ್ಟ್ ಏನು ಹೇಳ್ಬೇಕಂತ ಅಂದ್ರೆ ಬರ್ತಾ ಬರ್ತಾ ದಿನಕ್ಕೆ ಎಷ್ಟು ತಿಂತಾರೋ ಏನೋ, ಮೂವತ್ತು ನಲ್ವತ್ತು ತಿಂತಿದ್ರು ನೋಡು.
ಏನೋ ಮೂವತ್ತು ನಲ್ವತ್ತಾ?
ಒಂದು ಹಾಕೊಳ್ಳೋದು ಉಗುಳೋದು, ಹಾಕೊಳ್ಳೋದು ಉಗುಳೋದು, ಬಾಯಾಗಿಟ್ಕೊಳ್ಳೋದು ಉಗುಳೋದು. ನನಗಂತೂ ನೋಡಿ ನೋಡಿ ಸಾಕಾಗ್ಬಿಟ್ಟಿತ್ತು. ಎಷ್ಟು ಜಗಳ ಮಾಡಿದೆ, ಅತ್ತೆ ಕರೆದೆ, ಊಟ ಬಿಟ್ಟೆ, ನನ್ನ ಮಗನ ಕರ್ಕೊಂಡು ನಾನು ತವ್ರ ಮನೆಗೂ ಹೋದೆ ನೋಡು. ಏನೇನೆಲ್ಲ ಮಾಡ್ಬೇಕಾಗಿತ್ತು ಎಲ್ಲ ಮಾಡಿದೆ, ಆದ್ರೆ ಅವ್ರು ಮಾತ್ರ ಜಗ್ಲಿಲ್ಲ.
ಅದಕ್ಕೆ ಈ ಚಟಕ್ಕೆ ಬಲಿ ಆಗಬಾರ್ದು. ಒಮ್ಮೆ ಬಲಿ ಆದ್ರ ಅಂತ ಇಟ್ಕೋ, ಹೊರಗೆ ಬರೋದು ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ಸ್ಟಾರ್ಟಿಂಗ್ ಇದನ್ನು ನೋಟಿಫೈ ಮಾಡಿ ಬಿಡಿಸ್ಬಿಡ್ಬೇಕು.
ಅದು ಹೆಂಗೆ ಆಕತ್ತಿತ್ತು ಅಂತ ಅಂದ್ರೆ ಸತೀಶ್, ಅವರು ಬೆಳಗ್ಗೆ ಎದ್ದು ಕೂಡಲೇ ಬಾಯಿಗೆ ಹಾಕೊಂತಿದ್ರು. ಮತ್ತು ಹಂಗೆ ಕಂಟಿನ್ಯೂಸ್ ಯಾವಾಗಲೂ ಇರೋದು. ರಾತ್ರಿ ಅದನ್ನ ತಿನ್ಬೇಕು ತಿನ್ಬೇಕಂತಂದು ಹೇಳಿ ನಿಧಿನ ಮಾಡ್ತಿದ್ದಿಲ್ಲ. ಎದ್ದು ಮತ್ತೊಂದು ಚೀಟ್ ಹಾಕೊಂಡು ಮತ್ತೊಂದು ತಾಸು ಕುತ್ಕೊಂಡು ಉಗುಳಿ ಬಂದು ಮಕ್ಕೊಂತಿದ್ರು. ಮತ್ತೊಂದು ಎರಡು ತಾಸು ಬಿಟ್ಟು ಎದ್ದೇಳ್ತಿದ್ರು, ಮತ್ತೆ ತಿಂತಿದ್ರು. ಹಿಂಗಾಗಿ ಈಗ ಹೆಚ್ಚು ಕಡಿಮೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಗಿತ್ತು ನೋಡು.
ಹೌದಾ ಶ್ವೇತಾ, ಈಗ ಮುಂದೆ ಏನು ಮಾಡ್ಬೇಕಂತ ಮಾಡಿದಿ?
ಅದು ಸತೀಶ್, ನಿನ್ಗೆ ಯಾರು ಚಲೋ ಡಾಕ್ಟರ್ ಇದ್ರೆ ನನಗೆ ಹೇಳು, ನಾನು ಅವ್ರನ್ನ ಅಲ್ಲಿ ಕರ್ಕೊಂಡೋಗಿ ತೋರಿಸ್ತೇನೆ. ಆಮೇಲೆ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಅವ್ರನ್ನ ಆರಾಮ್ ಮಾಡಿ ಮತ್ತೆ ಮೊದಲಿನಂಗೆ ಮಾಡ್ಕೋಬೇಕಂತ.
ಸರಿ ಶ್ವೇತಾ, ನನಗೆ ಸ್ವಲ್ಪ ಟೈಮ್ ಕೊಡು. ನನಗೊಬ್ಬನ ದೋಸ್ತ ಪರಿಚಯ ಅದಾನ, ಅವನ ಹತ್ರ ಕೇಳ್ತೀನಿ. ಯಾಕಂದ್ರೆ ಹಿಂಗೆ ಒಂದು ಎರಡು ಮೂರು ಜನಕ್ಕೆ ಆದಾಗ ಅವ್ನು ಅಲ್ಲಿ ಟ್ರೀಟ್ಮೆಂಟ್ ಚಲೋ ಐತೆ ಅಂತ ಹೇಳಿ ಕಳಿಸಿದ್ದ, ಆರಾಮಾಗಿತ್ತು. ಮತ್ತೆ ಈಗ ಹೆಂಗದಾರಂತ ಗೊತ್ತಿಲ್ಲ, ನೋಡ್ತೀನಿ, ಎನ್ಕ್ವೈರಿ ಮಾಡಿ ನಿನಗೆ ಹೇಳ್ತೀನಿ. ಏನು ಚಿಂತೆ ಮಾಡಬೇಡ.
ಸತೀಶ್, ನಿನ್ನನ್ನು ನಂಬೇನಿ, ದಯವಿಟ್ಟು ನನಗಿದೊಂದು ವಿಷಯದಾಗ ಸಹಾಯ ಮಾಡಿರಿ.
ಛೇ ಶ್ವೇತಾ, ಹಿಂಗೆಲ್ಲ ಅಳಕ್ಕೆ ಹೋಗ್ಬೇಡ ನೀನು, ನನಗೊಂಥರ ಅನಿಸ್ತತಿ.
ಸತೀಶ್, ನಿಮ್ಗೆ ಗೊತ್ತು ನನ್ಗೆ ಸಣ್ಣ ಮಗು ಬೇರೆ ಐತಿ, ಅದು ಹೆಣ್ಪಾಪು. ನಮ್ಮ ಮನ್ಯಾಗ ಏನಾರ ಅವ್ರಿಗೇನಾರ ಆಗ್ಬಿಡ್ತಂದ್ರೆ ನಾ ಏನು ಮಾಡಲಿ? ಹಾಗಾಗಿ ಹೆಂಗಾರ ಮಾಡಿ ಅವ್ರನ್ನ ಬದುಕಿಸ್ಕೊಳ್ಳೇಬೇಕು, ಅವ್ರನ್ನ ಆರಾಮ್ ಮಾಡಿ ಮತ್ತೆ ಒಂದು ಒಳ್ಳೆ ಜೀವನ ಕೊಡ್ಬೇಕು ಅವರಿಗೆ.
ಸರಿ ಶ್ವೇತಾ, ನನ್ನ ಕೈಲಾದ ಪ್ರಯತ್ನ ನಾನು ಮಾಡ್ತೀನಿ, ನೀನು ಟೆನ್ಷನ್ ತೊಗೋಬೇಡ. ಈಗ ಅಳಕದು ಹೋಗ್ಬೇಡ. ಮತ್ತು ದುಡ್ಡಿಗೆಲ್ಲ ಏನು ವ್ಯವಸ್ಥೆ ಮಾಡಿದಿ?
ನೋಡ್ಬೇಕು, ಏನೂ ನನಗೆ ಹೊಳ್ಯಾಕತ್ತಿಲ್ಲ.
ಇನ್ಶೂರೆನ್ಸ್ ಏನೂ ಇಲ್ಲ ಕಂಪ್ನಿ ಒಳಗಿಂದ?
ಹ್ಞೂ, ಏನೂ ಇಲ್ಲ. ಅದು ಎಷ್ಟು ಭಾಳ ಬರಲ್ಲ, ಅದ ನೋಡ್ತೀನಿ. ಮನೆ ಐತಲ್ಲ, ಅದನ್ನು ಮಾರಿ ಟ್ರೀಟ್ಮೆಂಟಿಗೆ ಮಾಡಿಸ್ಬೇಕಂತ ಮಾಡೇನಿ.
ಛೇ, ಈ ಚಟದಿಂದ ಎಷ್ಟು ಜೀವಗಳು ಜೀವನಗಳು ಬಲಿಯಾಗಬೇಕು ಏನೋ, ನನಗೆ ಒಂದೂ ಗೊತ್ತಾಗಕತ್ತಿಲ್ಲ. ಮುಂಚೆನೇ ಇದನ್ನೆಲ್ಲ ಚಟಗಳಿಂದ ದೂರ ಇದ್ಬಿಟ್ರೆ ಆ ಜೀವನ ಅನ್ನೋದು ಭಾಳ ಖುಷಿಯಿಂದ ಇರ್ತೈತಿ. ತಾವು ಮದುವೆ ಆದಂಥ ಹೆಂಡತಿ ಮಕ್ಕಳ ಜೊತೆಗೆ ಚಂದಾಗಿರ್ಬೋದು. ಅಟ್ಲೀಸ್ಟ್ ಅಪ್ಪ ಅಮ್ಮನಾರ ಮುಂಚೆನ ಅವ್ರನ್ನ ನೋಡಿದಾಗ ಹೇಳಿ ದೂರ ಇಡ್ಸ್ಬಿಟ್ಟಿದ್ರ ಇಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಯಾಕ ನಿಮ್ಮ ಮನ್ಯಾಗ ನಿಮ್ಮ ಅತ್ತಿ ಮಾವ ಏನೂ ಹೇಳಲಿಲ್ಲ ಅವ್ರಿಗೆ?
ಅವರು ಹೇಳಿದ್ರು, ಬಟ್ ಇವ್ರು ತಿನ್ನೋದು ನೋಡಿ ನೋಡಿ ಆಮೇಲೆ ಸುಮ್ಮನೆ ಕೈ ಬಿಟ್ಬಿಟ್ರು. ನಾನೇ ಭಾಳ ಬಡ್ದಾಡ್ದಕ್ಕಿ.
ಹೌದಾ, ಹೋಗ್ಲಿ ಬಿಡು, ಆಗಿದ್ದಾಗೋಯ್ತು, ನೀನು ಚಿಂತೆ ಮಾಡಬೇಡ. ನೋಡೋಣ, ಯಾವ್ದಾರು ಚಲೋ ಡಾಕ್ಟರ್ ಇದ್ರಂದ್ರೆ ತೋರ್ಸಕ್ಕೆ ಬರ್ತೈತಿ.
ಸರಿ ಸತೀಶ್, ಸರಿ ನಾನಿನ್ ಬರಲಿ.
ಆಯ್ತು, ಏನು ಟೆನ್ಷನ್ ತಗೋಬೇಡ. ನೋಡು, ನಿನಗೇನಾರ ಇನ್ನೂ ರಜೆ ತಗೋಬೇಕು ಅನ್ನಿಸ್ತು ಅಂತ ಅಂದ್ರೆ ಹೇಳ್ಬಿಡು ಸರ್ಗೆ, ಹೇಳಿ ಎಲ್ಲ ಮ್ಯಾಟರ್.
ಹಾಂ ಹೇಳಿನಿ, ಈಗ ಸದ್ಯಕ್ಕೆ ಒಂದು ವಾರ ನಾನು ಬರೋಕ್ಕಾಗಂಗಿಲ್ಲ ಆಫೀಸಿಗೆ. ನೋಡ್ತೀನಿ ಅವ್ರದ್ದು ಕಂಡೀಷನ್ ನೋಡ್ಕೊಂಡು ಮುಂದುವರಿತೇನೆ.
ಸರಿ ಬಾ ಹಂಗಾರೆ, ನಿನಗೆ ಮನೆ ಕಡೆ ಡ್ರಾಪ್ ಮಾಡಿ ನಾ ಹೋಗ್ತೇನಂತ.
ಬೇಡ, ನಮ್ಮ ತಮ್ಮ ಬರಕತ್ತ, ನನ್ನ ಜೊತೆಗೆ ಹೋಗ್ತೇನೆ.
ಹೌದಾ, ಸರಿ ಹಂಗಾರೆ ಶ್ವೇತಾ.
ನಾನಿನ್ ಬರ್ತೇನೆ ಸತೀಶ್.
ಹಾಂ ಸರಿ ಶ್ವೇತಾ, ಅಳ್ಬೇಡ, ಕಣ್ಣೀರು ಒರೆಸ್ಕೊ.
ಹಾಂ ಬರಲಿ.
ಆಯಿತು, ಎಲ್ಲ ಸರಿ ಆಗ್ತೈತಿ, ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ.
ಹ್ಞೂ ಸರಿ.
ಅಯ್ಯೋ, ಪ್ರೀತಿಗೆ ಫೋನ್ ಮಾಡಿಲ್ಲ. ಈಗ ಸದ್ಯಕ್ಕೆ ಮನೆಗೆ ಹೋಗ್ತೀನಿ, ಆಮೇಲೆ ಫೋನ್ ಮಾಡಿದ್ರಾತು. ಮೊದಲು ಫ್ರೆಶ್ ಅಪ್ ಆಗೋಣ, ಆಮೇಲೆ ಪ್ರೀತಿಗೆ ಫೋನ್ ಮಾಡಿದ್ರಾತು. ಎಲ್ಲಿ ಹೋಗಿ ಇಷ್ಟೊತ್ತಾದರೂ ಫೋನೇ ಎತ್ತಾಕತ್ತಿಲ್ಲ. ಹಾಂ
ಹಲೋ ರೀ, ಹೇಳ್ರಿ, ಹೆಂಗದ್ದೀರಿ? ಆರಾಮದಿರಿ?
ಹಾಂ ಆರಾಮದೇ ನೋಡು. ಮತ್ತೆ ಏನು ಮಾಡಾಕತ್ತಿದ್ದಿ ನೀನು?
ಏನಿಲ್ಲಪ್ಪ, ಯಾಕೋ ಇವತ್ತು ಭಾಳ ಹೊತ್ತಾತು ಫೋನ ಮಾಡಿಲ್ಲಲ್ಲ, ಇನ್ನೂ ಯಾಕೆ ಮಾಡಿಲ್ಲ ಅಂತ ಕಾಯಕತ್ತಿದ್ದೆ. ನಾನೇ ಮಾಡ್ಬೇಕಂತ ಫೋನ್ ತೊಗೊಂಡೆ, ಅಷ್ಟೊತ್ತಿಗೆ ನೀವು ಮಾಡಿದ್ರಿ.
ಏನಿಲ್ಲ, ಇವತ್ತ ನನ್ನ ಫ್ರೆಂಡ್ ಒಬ್ಳು ಪಾರ್ಕಿಗೆ ಕರೆದಿದ್ಲು.
ಇನ್ನು ಪಾರ್ಕಿಗ ಯಾಕ್ರಿ?
ಏನಿಲ್ಲ, ಆಕಿನ ಗೋಳು ಹೇಳಕ್ಕಂತಂದೇಳಿ ಕರೆದಿದ್ಲು.
ಹೌದಾ, ಯಾಕ್ರಿ, ಏನಾತ?
ಇಷ್ಟೆಲ್ಲ ಹೇಳಿದ್ಲು ಪಾಪ ಆಕಿ.
ಛೇ ಪಾಪ ಅಲ್ರಿ. ಆದ್ರೆ ಅವ್ರ ಆಕಿ ಗಂಡ ನೋಡ್ರಿ ಹೆಂಗದಾರ, ಮುಂಚೆನ ಹಿಂಗಾದ ಕೂಡಲೇ ಬಿಡಾಕರ ಬರ್ತೈತಿಲ್ಲ, ತಿನ್ನೋದು ಕಂಟಿನ್ಯೂ ಮಾಡಂತ ಯಾರು ಹೇಳಿದ್ರು?
ನಾನು ಅದನ್ನ ಬೈದೆ, ಪಾಪ ಏನು ಮಾಡೋದು, ಆಕಿಗೆ ಬೈದ್ರೆ ಏನಾಗ್ತೈತಿ, ಆಕಿ ಗಂಡ ತಿಳ್ಕೊಬೇಕಿತ್ತು ಅದನ್ನು, ಏನು ಮಾಡೋದು.
ಈಗ ಏನು ಮಾಡ್ಬೇಕಂತ ಮಾಡಿರಿ?
ಅದ ನಮ್ಮ ಫ್ರೆಂಡ್ ಒಂದು ರಮೇಶ್ ಅದನ್ನಲ್ಲ, ಅವ್ನಿಗೆ ಯಾರು ಡಾಕ್ಟರ್ ಗೊತ್ತೇನ ಕೇಳಬೇಕು. ಕೇಳಿ ನನ್ನ ಕೈಲಿ ಆದಷ್ಟು ಸಹಾಯ ಮಾಡ್ತೀನಿ.
ಹೌದೇನ್ರಿ? ಪಾಪ ಕೇಳಿದ್ರೆ ಮನ್ಸಿಗೆ ಒಂಥರ ನೋವು ಆಕೇತ್ ನೋಡ್ರಿ. ಈ ಜನರಿಗೆ ಎಷ್ಟು ಹೇಳಿದ್ರು ಅರ್ಥನ ಆಗಂಗಿಲ್ಲ, ಬರೀ ಇಂಥ ತಿನ್ಕೊಂತಾನೆ ಇರ್ತಾರೆ.
ತಡಿ ಪ್ರೀತಿ, ಏನೋ ಒಂದು ಮೆಸೇಜ್ ಬಂದೈತಿ, ಕಂಟಿನ್ಯೂಸ್ ಮೆಸೇಜ್ ಬರತ್ತ ತಡಿ. ಅಯ್ಯೋ ಏನಿದು?
ಯಾಕ್ರಿ, ಏನಾತ?
ಅದ ಈಗ ನಾ ಹೇಳಿದ್ನಲ್ಲ ಶ್ವೇತಾ ಅಂಥೇಳಿ.
ಹಾಂ ಹೌದು, ಆಪರೇಷನ್ ಏನೋ ಮಾಡಿಸ್ಬೇಕನ್ನತ್ತಾರ ಡಾಕ್ಟರ್ ಅಂತ ಹೇಳಂದ್ರಲ್ಲ.
ಹಾಂ ಅದ ಪಾಪ, ಈಗ ಅವ್ರು ಇಲ್ಲಂತ ನೋಡು.
ಏನ ಶ್ವೇತಾರ್ ಮನೆಯವ್ರ?
ಹಾಂ ಪ್ರೀತಿ, ಕೇಳಿ ಭಾಳ ಬೇಜಾರತ್ವ. ಒಂದು ಸಣ್ಣ ಹುಡುಗಿ ಬೇರೆ ಇದ್ದಕ್ಕೀಗ ಹೆಂಗಿರ್ತಾಳೆ ಏನೋ ಮುಂದೆ.
ನೋಡ್ರಿ ಪಾಪ, ಇವ್ರು ಮಾಡೋ ಇದಕ್ಕೆ ಒಂದು ಕುಟುಂಬನ ಬಲಿಯಾಗ್ಬಿಡ್ತಲ್ರಿ.
ಅದ ಒಂದೇ ಸರಿ ಆದಾಗ ಬುದ್ಧಿ ಕಲೀಲಿಲ್ಲ. ಈಗ ನೋಡು ಪಾಪ ಇವ್ರು ಮಾಡೋ ಇದಕ್ಕಿರ್ಲಿ, ಆಕಿ ಆಕಿನ ಮಗು ಹೆಂಗಿರ್ಬೇಕ ಏನೀಗ ನೆನೆಸ್ಕೊಂಡ್ರೆ ಒಂಥರ ಕೆಟ್ಟ ಅನಿಸ್ತವ.
ಛೇ, ನನಗೂ ಭಾಳ ಬೇಜಾರಾತ್ರಿ.
ಆ ತಗೋ ಪ್ರೀತಿ, ಯಾಕೋ ಮನ್ಸು ಭಾಳ ಬೇಜಾರಾಗತ್ತೈತಿ, ನಿನಗೆ ಆಮೇಲೆ ಮಾಡ್ತೇನೆ. ಹಾಂ
ಆಯ್ತ್ರಿ, ಭಾಳ ಟೆನ್ಷನ್ ಅದು ತೊಗೊಳಕ್ ಹೋಗ್ಬೇಡ್ರಿ. ಏನು ಮಾಡ್ತೈತಿ, ನಿಮ್ಮ ಕೈಯಾಗ ಏನಿತ್ತ, ನಿಮ್ಮ ಕೈಯಾಗ ಏನಾರ ಹೆಲ್ಪ್ ಮಾಡ್ಬೇಕಂತ ಅನಿಸ್ತು ಮಾಡ್ಬೇಕು ಅನ್ನೋಷ್ರೊಳಗೆ ಹಿಂಗಾತು, ಬೇಜಾರದು ಆಗ್ಬೇಡ್ರಿ.
ಏನಿಲ್ಲಪ್ಪ, ಪಾಪ ಹುಡುಗಿ ನೆನೆಸ್ಕೊಂಡ್ರೆ ಮನ್ಸಿಗೆ ಬೇಜಾರಾಗತ್ತೈತಿ ನೋಡು. ಇನ್ನೂ ಸಣ್ಣದೈತ, ಅವ್ರಿಬ್ರದ್ದು ಮದುವೆಯಾಗಿ ಇನ್ನೂ ಭಾಳ ವರ್ಷ ಆಗಿದ್ದಿಲ್ಲ, ಈಗ ಒಂದು ಐದಾರು ವರ್ಷ ಆಗಿತ್ತೇನಪ್ಪ.
ಅಷ್ಟೇ ಏನ್ರಿ, ಆ ಹುಡುಗಿನೂ ಹಂಗಾರ ಭಾಳ ಸಣ್ಣದೈತಿ.
ಹಾಂ, ಆಕಿಗೆ ಭಾಳ ಅಂದ್ರೆ ನಾಲ್ಕೂವರೆ ಐದು ವರ್ಷ ನೋಡು.
ಅಯ್ಯಯ್ಯ ಪಾಪ, ಹೆಂಗಿರ್ತಾರೆ ಏನ. ಆಯ್ತು ತಗೋರಿ, ನೀವು ಸ್ವಲ್ಪ ಆರಾಮ್ ಮಾಡ್ರಿ, ನೋಡ್ರಿ ಏನು ಮಾಡ್ತೀರ ಅಂತೇಳಿ. ಅದ್ರ ಭಾಳ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ ಆತ.
ಇಲ್ಲಿಲ್ಲ, ನಾನೇನು ಟೆನ್ಷನ್ ತೊಗೊಳಲ್ಲ. ನೋಡು, ನೀನು ನಿನ್ನ ಆರೋಗ್ಯದ ಕಡೆ ಗಮನ ಕೊಡು. ಇದು ನಾನು ನಿನ್ನ ಮುಂದೆ ಹೇಳಬಾರ್ದಾಗಿತ್ತು, ಯಾಕೋ ಭಾಳ ನೋವೊಳಗಿದ್ದೆ ಅಂತೇಳಿ ಹೇಳ್ಬಿಟ್ಟೆ.
ಅಲ್ರಿ, ನನ್ನ ಮುಂದೆ ಹೇಳ್ದೆ ಇನ್ಯಾರ ಮುಂದೆ ಹೇಳ್ತೀರಿ?
ಹೌದು, ಆದ್ರೆ ನಿನ್ನ ಪರಿಸ್ಥಿತಿನೂ ಸರಿ ಇಲ್ಲಲ್ಲ, ನಿನಗೂ ನಾನು ಟೆನ್ಷನ್ ಕೊಡಬಾರ್ದು.
ಇರ್ಲಿ ತಗೋರಿ, ನಾನೇನು ಭಾಳ ಹಚ್ಕೊಳಲ್ಲ ಮನ್ಸಿಗ, ಯಾಕಂದ್ರೆ ನಾನು ನನ್ನ ಮಗುನ ನೋಡ್ಬೇಕು. ನೀವು ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ನೋಡೋಣ ಮುಂದೆ.
ಇಲ್ಲ ಪಾಪ, ಆಕಿ ಜೀವನದ ಬಗ್ಗೆನೇ ಯೋಚನೆ ಆಯ್ತು ನನಗೀಗ. ಇರ್ಲಿ ತಗೋ. ನೋಡು, ಯಾಕ ನಿಂದು ಡೆಲಿವರಿ ಡೇಟ್ ಹತ್ರ ಬಂದ್ರು ಇನ್ನೂ ಒಂದಿಟ್ಟು ಏನೋ ಸುದ್ದಿ ಇಲ್ಲ.
ಇಲ್ಲ ರೀ, ಯಾಕೋ ಒಂದಿಟ್ಟು ನಡ ಅದು ನೋಯಿಸ್ದಂಗೆ ಆಕೇತಿ, ಆದ್ರೆ ಇನ್ನೂ ಏನಿಲ್ಲ.
ಆಯ್ತು ತಗೋ, ನಾನು ನಾಳೆ ಇಲ್ಲಿ ನಾಡ್ದಂಗೆ ಬಂದ್ಬಿಡ್ತೀನಿ. ನಂಗೆ ಇಲ್ಲಿ ಇರೋಕ್ಕೂ ಮನ್ಸಾಗಂಗಿಲ್ಲ ಈಗ.
ಆಯ್ತು ರೀ, ಹಂಗ ಮಾಡ್ರಿ.
ಇಡ್ಲಿ?
ಹಾಂ ಸರಿ ರೀ, ಹುಷಾರು.
ಹಾಂ ಪ್ರೀತಿ, ಬಾಯ್, ಟೇಕ್ ಕೇರ್. ಛೇ, ಇಂಥ ಚಟಕ್ಕೆ ಬಲಿಯಾಗಿ ಎಲ್ಲರ ಜೀವನನೂ ಹಾಳು ಮಾಡಿಬಿಡ್ತಾರೆ. ಇಂಥವ್ರಿಗೆ ಮದುವೆ ಯಾಕ, ಮಕ್ಳು ಯಾಕ? ಪಾಪ ಅಪ್ಪ ಅವನ ಬಗ್ಗೆನಾರ ಯೋಚನೆ ಮಾಡೋದು ಬೇಡ, ಆಮೇಲೆ ಮದುವೆ ಆಗಬೇಕಾದ್ರೆ ಹೆಂಡತಿ ಬಗ್ಗೆನಾರ ಯೋಚನೆ ಮಾಡೋದು ಬೇಡ ಇಂಥವ್ರು.
ಸತೀಶ, ಯಾಕ ಪ್ರೀತಿದು ಇನ್ನೂ ಏನು ಸುದ್ದಿ ಇಲ್ಪ? ಯಾಕಿವ ಏನು ಮಾತಾಡವಲ್ಲ? ಸತೀಶ,
ಅವ್ವ, ನೀನು ನೀನು ಯಾವಾಗ ಬಂದಿ?
ಯಾಕಪ್ಪ ಮಗನ, ಯಾಕ ಮನಸ್ಸು ಒಂಥರ ಆಗೈತಲ್ಲ, ಯಾಕ ಒಂಥರ ಸಪ್ಪಿಯಾಗಿ? ಯಾಕ ಪ್ರೀತಿ ಆರಾಮದಾಳಿಲ್ಲ?
ಇಲ್ಲ ಅವ್ವ, ಪ್ರೀತಿಗೆ ಏನಾಗಿಲ್ಲ, ಆಕೆ ಆರಾಮದಾಳ.
ಯಪ್ಪ, ನೀ ಆಗಿದ್ ನೋಡಿ ಒಂದ್ ಕ್ಷಣ ಗಾಬಾ ಬಿಟ್ನಲ್ವ. ಏನಪ್ಪ ಯಾಕೆ ಹಿಂಗ್ ಬೇಸರ ಆಗಿದಿ?
ಅವ್ವ ಪಾಪ ಬೇ, ನಮ್ಮ ಆಫೀಸ್ನಾಗ ಈ ಶ್ವೇತಾ ಅಂತೇಳಿ ಒಂದು ಹುಡುಗಿ ಇದ್ಲ, ಹೇಳಿದ್ದೆ ಗೊತ್ತೈತಿ?
ಹಾ, ಅದ ಅವಾಗ ಯಾವಾಗ ಮದುವೆ ಐತಿ ಹೋಗ್ಬೇಕು ಅಂದಿದ್ದಲ್ಲ, ಆಮೇಲೆ ಆಕಿಗೊಂದು ಹುಡುಗಿನೂ ಹುಟ್ಟಿತ್ತಲ್ಲ, ಹೌದಲ್ಲ?
ಹ್ಞೂ ಬೇ ಅವ್ವ.
ಹಾ, ಏನಾತೀಗ, ಯಾಕೆ ಆರಾಮದಾಳಿಲ್ಲ ಆಕಿ?
ಆರಾಮದಾಳ ಬೇ, ಆದ್ರೆ ಆಕಿ ಗಂಡ ಚಟಕ್ಕ ಬಲಿಯಾಬಿಟ್ಟ.
ಹೌದೇನಪ್ಪ, ಯಾವಾಗೋ?
ಈಗ ಮೆಸೇಜ್ ಬಂತು, ಇವತ್ತು ಮಧ್ಯಾಹ್ನ ಆಕಿನ ಬೆಟ್ಟಾಗ ಬಂದಿದ್ದೆ, ಅದಕ್ಕೆ ಈಗ ಲೇಟ್ ಆಯ್ತು ಮನೆಗೆ ಬರಾಕ.
ಏನಾಗಿತ್ತಂತ?
ಬಾಯಿದು ಕ್ಯಾನ್ಸರ್ ಆಗಿತ್ತು ಪಾಪ. ಟ್ರೀಟ್ಮೆಂಟ್ ಸರಿಯಾಗಿ ತಗೊಳ್ಳೇ ಇಲ್ಲವ. ಮುಂಚೆಯಿಂದ ನಾನು ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡ್ಬಿಟ್ಟಿದ್ರ ಈಗ ಆರಾಮಾಗಿರ್ತಿದ್ದ. ಅದು ಮಿತಿ ಮೀರಿ ಹೋಗೋ ತನಕ ಬಿಟ್ಬಿಟ್ಟಾನ. ನೋಡಿದ್ರ ಹಿಂಗೆ ತ್ರಾಸ ಆಗೈತಿ. ಆಕಿ ಯಾರ ಚಲೋ ಡಾಕ್ಟರ್ ಇದ್ರೆ ಹೇಳ್ರಿ, ನಾ ತೋರಿಸ್ತೇನೆ ಅನ್ನಕತ್ತಿದ್ಲು. ಅಷ್ಟರೊಳಗೆ ಇಷ್ಟ ಆತು ನೋಡು, ಮನೆಗೆ ಬರೋಷ್ರೊಳಗೆ ಇಷ್ಟು ಸುದ್ದಿ ಬಂದೈತಿ.
ಅದಕ್ಕೆ ಹೇಳಪ್ಪ, ಈ ಜನಗಳಿಗ ಹೇಳಿದ್ರೆ ತಿಳ್ಕೊಳ್ಳೋದೇ ಇಲ್ಲ. ಇಷ್ಟೆಲ್ಲ ಆದ್ರೂ ಸಹಿತ ಯಾರು ತಿನ್ನೋದ್ ಬಿಡುದಿಲ್ಲ ನೋಡು, ಮತ್ತೆ ತಿನ್ಕೊಂತಾನ ಹೊಕ್ಕಾರ. ಹಿಂಗ ಮುಂಚೆಕ ಅದಕ್ಕೆ ಟ್ರೀಟ್ಮೆಂಟ್ ಸಿಕ್ಕರ ಆರಾಮಕ್ಕಾರಿಲ್ಲ?
ಹ್ಞೂ ಯವ್ವ, ಮುಂಚೆನ ಟ್ರೀಟ್ಮೆಂಟ್ ಸಿಕ್ಬಿಟ್ರೆ ಆರಾಮಾಗ್ಬಿಡ್ತಾರ, ಹೆದ್ರಕ್ಕೆ ಹೋಗ್ಬಾರ್ದು. ಹೆದ್ರಿ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅಂದ್ರೆ ಈ ಲೆವೆಲಿಗೆ ಬರ್ತದೆ ನೋಡು. ಅದಕ್ಕೆ ಯಾವಾಗಲೂ ಕಡಿಮೆ ಇದ್ದಾಗ ತೋರಿಸಿ ಆರಾಮ್ ಮಾಡ್ಕೊಂಡ್ಬಿಡ್ಬೇಕು, ಆಮೇಲೆ ಅದು ಚಟ ಮುಂದುವರ್ಸ್ಬಾರ್ದು.
ಹೌದಪ್ಪ, ಸುಮ್ಮನೆ ಚಟಾನ ಮಾಡಕ್ ಹೋಗ್ಬಾರ್ದು ನೋಡು.
ಏನು ಕೇಳ್ಬೇಕಲ್ಬೇ ಜನ, ಯಾರೂ ಕೇಳಂಗಿಲ್ಲ. ಇನ್ನರ ಬುದ್ಧಿ ಕಲಿಬೇಕು ಅನ್ನೋದಷ್ಟೇ ನನ್ನ ಆಸೆ.
ನಾವ್ ಒಬ್ರ ಮಾಡಿದ್ರೆ ಏನ್ ಬರ್ತದಪ್ಪ, ನಾವು ಅಷ್ಟಕ್ಕೂ ಏನ್ ಮಾಡಕ್ ಸಾಧ್ಯ ಹೇಳಿ ನೋಡೋಣ. ಗೌರ್ಮೆಂಟ್ ಅಂತ ಗೌರ್ಮೆಂಟ್ ಬಾಯ್ ಮುಚ್ಕೊಂಡು ಸುಮ್ ಕುಂತ್ ಬಿಟ್ಟೈತಿ.
ಹೌದಲ್ಬೇ, ಆದರೂ ಆ ಗೌರ್ಮೆಂಟಿಗೆ ಇದರಿಂದನ ಜಾಸ್ತಿ ಅರ್ನಿಂಗ್ ಅಲ್ಲ, ಅದಕ್ಕೆ ಹಂಗೆ ಮಾಡ್ತಿರ್ಬೋದು.
ಆದ್ರೂ ಇದನ್ನ ಗೌರ್ಮೆಂಟ್ ಮಾಡಕ್ಕಾಗಿಲ್ಲ ಅಂದ್ರು ನಾವು ಮಾಡ್ಬೋದು ನೋಡು.
ಏನು ಬೇ,
ನಾವು ಅಂದ್ರ ನಾನು ನೀನು ಅಷ್ಟೇ ಅಲ್ಲ, ಎಲ್ಲಾರು ಕೈ ಜೋಡಿಸಿದ್ರೆ ಆಕೇತ್ ನೋಡಪ್ಪ.
ಏನು ಹೇಳಕತ್ತಿ ಬೇ ನೀನು?
ಹೌದಪ್ಪ, ಈಗ ನೀ ಎಲ್ಲೇ ಹೋಗು, ಅಂಗಡಿಯಾಗ ನಿನಗ ತಿನ್ನ ಐಟಮ್ ಸಿಗ್ತಾವ ಇಲ್ಲ ಗೊತ್ತಿಲ್ಲ, ಈ ಪಾನ್ ಗುಟ್ಕಾ ಅಂತವು ಪಾಕಿಟ್ ಬಾಳ ಸಿಗ್ತಾವ ನೋಡು. ಒಂದು ಸಣ್ಣ ಅಂಗಡಿ ತಗೋ, ಅಲ್ಲಿ ನಿನಗ ಜಾಸ್ತಿ ಹೋದ್ ಕೂಡ್ಲೆ ಕಣ್ಣಿಗೆ ಕಾಣೋದ ಉದ್ದಂದಿ ಗುಟ್ಕಾದ ಸರ.
ಹೌದು ನೋಡ್ಬೆ, ನಿನ್ಗೆ ಎಲ್ಲೇನು ಸಿಗ್ತಾವ ಗೊತ್ತಿಲ್ಲ. ಒಂದು ಸಣ್ಣ ಹೋಟೆಲಿಗೆ ಹೋಗು, ಈ ಪಾನ್ ಬೀಡ ಅಂಗಡಿ ಅಂತ ಇರ್ತಾವಲ್ಲ, ಅಲ್ಲಂತೂ ಅವ ಇರ್ತಾವ ಬಿಡು ಹೆಸರು. ಅದು ಹೋಟ್ಲಾತು, ಈ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡು ಕುಂತಿರ್ತಾವ ನೋಡು, ಅವ್ರ ಕಡೆನೂ ಸಹಿತ ಇರ್ತಾವ ನೋಡು.
ಹ್ಞೂನ್ಪಾ, ಒಂದು ಜಾತ್ರೆ ಆಗ್ಲಿ, ಒಂದು ಹಬ್ಬ ಆಗ್ಲಿ, ಹರಿದಿನ ಆಗ್ಲಿ, ಎಲ್ಲರ ಒಂದು ಸ್ಪೆಷಲ್ ಅಂತಂದ ಹೇಳಿ ಕಾರ್ಯಕ್ರಮ ಇರ್ಲಿ, ಅಲ್ಲಿ ಅವ್ರು ಹಾಜರ ಇರ್ತಾರ ನೋಡು ಮಾರಾಕ್. ಅದಕ್ಕ ನಾನೇನಂತೇನಿ, ಇವು ಮಾರ್ತಿರ್ತಾರಲ್ಲ, ಮಾರೋರ ಅವನ್ನ ಮಾರಕ್ ಬಿಟ್ಬಿಡ್ಬೇಕು ನೋಡು.
ಏನ್ ಬೇ ತಮಾಷೆ ಮಾಡಕತ್ತೇನ? ಮಾರೋರ್ ಯಾಕೆ ಮಾರಕ್ ಬಿಡ್ತಾರ? ಎಲ್ಲಿ ಏನು ವ್ಯಾಪಾರ ನಡೀತೈತೆ ಬಿಡ್ತೈತೆ ಗೊತ್ತಿಲ್ಲ, ಇದ್ರ ವ್ಯಾಪಾರ ಮಾತ್ರ ಜಬರ್ದಸ್ತ್ ಆಕೈತೆ ನೋಡು.
ಅದಕ್ಕಪ್ಪ ಮತ್ತ ಅಷ್ಟು ಮಾರಾಕತ್ತಾರ ಎಲ್ಲಾರು, ಎಲ್ಲಾರು ಮಾರಾಕತ್ತಾರ. ತಗೊಳ್ಳೋರಿದ್ದಾಗ ಗೌರ್ಮೆಂಟ್ ಏನ್ ಮಾಡಕ್ ಸಾಧ್ಯ? ಇದನ್ನ ನಮ್ಮಿಂದನ ಕಂಟ್ರೋಲ್ ಮಾಡಕ್ ಸಾಧ್ಯ. ಈ ಮಾರೋರ್ ಅದನ್ನ ಮಾರೋದ್ ಬಿಟ್ಬಿಟ್ರ ತಿನ್ನೋರ್ ಹೆಂಗ್ ತಿಂತಾರ, ಹೌದಲ್ಲ?
ಎಲ್ಲರಿಗೂ ನಿನ್ನಂಗೆ ಯೋಚನೆ ಇರ್ಬೇಕಲ್ಬೇ.
ಆತ್ ಬಾರಪ್ಪ, ಬಾಳ್ ಚಿಂತೆ ಅದು ಮಾಡಕ್ ಹೋಗ್ಬೇಡ. ಪ್ರೀತಿ ಮುಂದೆ ಇದನ್ನ ಹೇಳಿ ಹೇಳಿ ಆಕಿಗೂ ಮನ್ಸಿಗ ತರಬೇಡ, ಯಾಕಂದ್ರ ಆ ಹುಡುಗಿ ಆರಾಮ್ ಇರ್ಬೇಕೀಗ. ಹೇಳಿಯನ?
ಹೇಳಿದೆ ಬೇ.
ಯಾಕೆ ಹೇಳಕ್ ಹೋದ್ಯೋ?
ಇಲ್ಲ, ತಿರ್ಗಿ ಆಕಿನ ನನಗೆ ಬುದ್ಧಿವಾದ ಹೇಳಿದ್ಲು. ನನ್ನ ಮಗು ಸಲುವಾಗಿರ ನಾನು ಚಂದಾಗಿರ್ತೇನೆ, ಅದ್ರ ಬಗ್ಗೆ ಭಾಳ ತಲೆ ತಗೊಳಕ್ ಹೋಗಂಗಿಲ್ಲ, ನೀವು ಆರಾಮಾಗಿರ್ರಿ ಅಂತ ಅಂದಾಳ. ನಾನು ನಾಳೆ ಹೋಗ್ಬಿಡ್ತೇನೆ ಬೇ.
ಹೋ ಬಾರಪ್ಪ, ನಿನಗೂ ಒಂದಿಟ್ಟು ಮನ್ಸಿಗೆ ಸಮಾಧಾನ ಆಗ್ತೈತಿ, ಹೋಬಾ.
ಆಕಿಗೂ ಇನ್ನೊಂದು ಎರಡು ದಿವ್ಸದಾಗಂದ್ರ ಆಕೋ ಡೆಲಿವರಿ ಆಗೇ ಬಿಡ್ತೈತಿ, ಸುಮ್ಮನೆ ಹೋಗ್ತೇನತ್ಲ.
ಆತ, ಕೈಕಾಲ್ ಮುಖ ತೊಳ್ಕೊಂಬಾರಪ್ಪ, ಒಂದಿಟ್ಟು ಚಾ ಮಾಡ್ಕೊಡ್ತೇನಂತ. ಬಾ, ಆ ಗುಂಗಿಂದ ಹೊರಗೆ ಬಾಯ್.
ಆತ್ ಬೇ, ನಡಿ ನೀನು. ಆದ್ರೂ ಮನ್ಸಿಗೆ ಯಾಕೋ ಹಳ ಹಳ ಅನ್ಸಾತೈತಿ. ಮಧ್ಯಾಹ್ನ ನೀನು ಪಾಪಕಿನ ಹತ್ರ ಮಾತಾಡ್ಕೊಂಡ್ ಬಂದಿದ್ದೆ, ಈ ಸಂಜೆ ಅನ್ನೋಷ್ಟ್ರೊಳಗೆ ಇಷ್ಟು ಸುದ್ದಿ ಬಂದೈತೆ ನೋಡು.
ಹೌದಪ್ಪ, ಏನ್ ಮಾಡಕ್ ಬರ್ತೈತಿ, ಹಣೆ ಬರಹನ ಅಷ್ಟ. ಆತ್ ತಗೋಪ್ಪ, ಬಾ ನೀನು. ಚಾ ಮಾಡಾಳ ಸೀತಾ, ಕುಡಿದು ಏನ್ ಕೆಲಸ ಐತೆ ನೋಡ್ ನೋಡ್ಬಾ.
ಸರಿ ಆತ್ಮೇ, ಬಂದೆ ಹೋಗು.
ಸ್ನೇಹಿತರೆ, ಇದು ಹೆದರ್ಸೋ ಉದ್ದೇಶ ಅಂತೂ ಆಗಿರ್ಲಿಲ್ಲ. ಆದ್ರೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ತಗೊಂಡು ಈ ವ್ಯಸನದಿಂದ ಮುಕ್ತಿ ಹೊಂದೋದೊಂದ ಇದರಿಂದ ಹೊರಗೆ ಬರೋ ದಾರಿ ಆಗಿರೋದು. ಮುಂಚಿನ ಪ್ರಿಕಾಷನ್ಸ್ ತಗೊಂಡ್ರೆ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೋದು ಅನ್ನೋದೊಂದು ಚಿಕ್ಕದಾಗಿ ತೋರಿಸ್ಕೊಟ್ಟೆ. ಇದು ನಾನು ನನ್ನ ಕಣ್ಣೆದುರಿಗೆ ನೋಡಿದಂಥ ಸತ್ಯ ಘಟನೆ ಆಗಿರೋದ್ರಿಂದ ಇದು ನನ್ನ ಕತಿ ಮೂಲಕ ತೋರಿಸಿ ಎಲ್ಲರಲ್ಲೂ ಅವೇರ್ನೆಸ್ ತೋರಿಸ್ಬೇಕನ್ನೋದು ನನ್ನ ಆಸೆ ಆಗಿತ್ತು. ಆಯ್ತ್ರಿ, ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ದಿನ ಶುಭವಾಗಿರ್ಲಿ ರೀ.